ಬಾರೇ ಹೋಗೋಣ ಪ್ರೀತಿ ಮಾಡೋಣ. ಇವಣ್ಣ ಯಾಕೆ ತಲೆ ಮೇಲೆ ಟವಲ್ ಹಾಕೊಂಡು ಪ್ರಪಂಚ ತಲೆ ಕೆಳಗಾದ್ರಂಗೆ ಕೂತ್ಕೊಂಡೈತಲ್ಲ ಇವಣ್ಣ, ಅದೇನ್ ಕೇಳ್ಕೊಂಬರ ನಡಿಲ್ಲ. ಯಾವ್ದೋ ಪೌಡ್ರಕ್ಕಿ ಮರಿ ಅಂತದ್ ಬೇರೆ ಕಡ್ಕೊಂಡೈತಿ. ಅಣ್ಣ ಇದು ಯಾಕಣ ಹಿಂಗ್ ಕುಂತೀಯ, ಒಳ್ಳೆ ಆಕಾಶ ತಲೆ ಮೇಲೆ ಬಿದ್ದಾರ ಯೋಚನೆ ಮಾಡ್ಕೊಂಡು
ಏನು ಅಂತ ಹೇಳೋದಲ್ಲ ಅಮಾಸೆ, ಬಾರ್ಲ ಕುತ್ಕ ಹೇಳ್ತೀನಿ.
ಬರ್ಲ. ಅದೇನ್ ಕತೆ ಹೇಳುತ್ತೆ ಕುತ್ಕೊಂಡ್ ಕೇಳೋಣ. ಏನಣ್ಣ ನಿನ್ ಕತೆ ಅದೇನ್ ಹೇಳೋಣ, ಕುತ್ಕೊಳ್ಳ
ಸರಿ, ಅದಕ್ಕೆ ಅದೇನು ಕೇಳತ್ ನಾವು ತೋಟಕ್ಕೆ ಹೋಗ್ಬೇಕು.
ಹ್ಞೂ ಬಾ. ಏನಣ್ಣ ನಿನ್ ಕತೆ?
ಅಯ್ಯ, ಆ ಕಡೆ ನೋಡಿದ್ರೆ ಅಣ್ಣ ತಮ್ಮಗಳ ಕಾಟ, ಈ ಕಡೆ ನೋಡ್ರೆ ನೆಂಟ್ರ ಕಾಟ.
ಹಾಂ ಹಾಂ
ಹಾಂ, ಕಯ ಕಯ ಅಂತವೆ ಕಳ್ಳ. ಏನಾರ ಇನ್ನು ಇವ್ರನ್ನೆಲ್ಲ ಒಯ್ದು ಎತ್ಲಗಾರ ಹೋಗ್ಬಿಡೋಣ ಅಂದರೆ ಪೊಲೀಸು, ಕೇಸು, ಕೋರ್ಟು, ಕಚೇರಿ.
ನಿಜ.
ಹಾಂ, ಇನ್ನು ಇವೆಲ್ಲ ಬೇಡ, ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂದರೆ ಸಾಲದವ್ರ ಕಾಟ.
ಅಯ್ಯೋ ನಿನಗೆ ಈ ಗತಿ ಬರಬಾರ್ದಾಯ್ತು.
ಹಾಂ, ಇರೋದೊಂದು ಕುರಿ ನನಗೆ ಅಂತ ನಮ್ಮಪ್ಪ ಮಾಡಿಕೊಟ್ಟಿದ್ದು, ಸರಿನಾ?
ಹಾಂ ಹಾಂ
ಆ ಕುರಿನ ಆ ಹೆಂಗಾರ ಮಾಡಿ ಮಾರ್ಬಿಟ್ಟು ಯಾರಿಗಾರ ಸಾಲ ತೀರ್ಸೋಣ ಅಂತ ನೋಡ್ರಿ, ಯಾರ್ದಾರು ಒಬ್ರದಾರು ತೀರ್ಸೋಣ ಅಂತ ಹೊರಟ್ರೆ ಅದು ನೋಡ್ರೆ ನಮ್ಮಪ್ಪ ಕಂಚಪ್ಪಂಗೆ ದೇವ್ರಿಗೆ ಬಿಟ್ಟೈತಿ.
ಒಳ್ಳೆ ಕೆಲಸ ಮಾಡೈತೆ. ಆ ಪೌಡ್ರಕ್ಕೆ ಅಂತ ಮರಿ ಇನ್ನೇನು ನಡೀತ ಅಂತಾರಣ್ಣ.
ಹಾಂ, ನಮ್ಮಪ್ಪ ಮಾಡ್ರೆ ಆಸ್ತಿ ದೇವ್ರಾದ್ರೂ ಒಳ್ಳೇದು ಮಾಡುತ್ತೆ, ದೇವ್ರನ್ನಾದ್ರೂ ಮಾಡೋಣ ಅಂದರೆ ಮಸಾಲೆಗೂ ಕಾಸಿಲ್ಲ.
ಹಾಂ ಹ್ಞೂ
ಎಲ್ಲ ಮಾಡೋದು ಅಮಾಸೆ? ಹಾಂ, ಹಿಂಗೈತೆ ನೋಡಪ್ಪ.
ಒಂದು ಕೆಲಸ ಮಾಡು, ನನಗೆ ಗೊತ್ತಿರೋನ ಒಬ್ಬ ಗೊತ್ತು, ಒಂದು ಹತ್ತು ಸಾವಿರ ರೂಪಾಯಿ ಕೊಡಿಸ್ತೀನಿ, ತಗೊಂಡೋಗ್ಬಿಟ್ಟು ಆ ಮಸಾಲೆ ತಗೊಂಡ ಫಸ್ಟ್ ಮರಿ ಕಡೆ ದೇವ್ರ ಮಾಡ್ಬಿಡು ನೀನು.
ಹಾಂ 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 ಎತ್ತು ಎದೆ ಓದ್ಬಿಡ್ತೀನಿ ನಿಮ್ಮ ಮಗನ.
ಇದ್ಯಾಕ
ಅಲ್ಲ ಕಣ, ನಂದೇ ಎಷ್ಟೊಂದು ಸಾಲ ಐತೆ ಅನ್ಕಡೆ ತಗೊಂಡೋಗ್ಬಿಟ್ಟು ದೇವ್ರು ಮಾಡ್ಬಿಡೋಣ ಅಂತೆ.
ಅಲ್ಲೇ ಇರೋದು ಪಾಯಿಂಟು, ಅಲ್ಲೇ ಇರೋದು ಕಾರಣ
ಹಾಂ, ಏನು ಪಾಯಿಂಟು ಏನು?
ಹೇಳ್ತೀನಿ, ಅರ್ಥ ಮಾಡ್ಕ.
ಹಾಂ
ನಿನಗೆ ಮಸಾಲೆಗೆ ಅಂತ ಹತ್ತು ಸಾವಿರ ರೂಪಾಯಿ ಕೊಡ್ಸಿರ್ತೀನಲ್ಲ, ಅದ್ರಾಗ ಎರಡು ಸಾವಿರ ರೂಪಾಯಿ ಎತ್ತಿಕೊಂಡಿರು.
ಹ್ಞೂ ಹಾಂ
ನಿನ್ನ ಯಾರ್ಯಾರು ರೋಸ್ತಾರ ಅಣ್ಣ ತಮ್ಮಗಳ್ನು ಸಾಲ ಕೊಟ್ಟಾರ್ನು, ತಿರುಗಿ ಈಗ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ ಮಸಾಲೆಗೆ, ಅವನು ಕರ್ಸು.
ಹಾಂ ಹ್ಞೂ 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 ಹ್ಞೂ
ಕರ್ಸ್ಬಿಟ್ಟು ಒಂದು ಬಕೆಟ ನಮಗೆ ಸಾರು ತೆಗ್ದಿಕ್ಕಿರು.
ಹ್ಞೂ ಹ್ಞೂ
ಇನ್ನೊಂದು ಪಾತ್ರೆಗೆ ಈ ಏನಾರ ದುಡ್ಡೆಲ್ಲ ಕೊಟ್ಟಾರಲ್ಲ, ದುಡ್ಡು ಕೊಟ್ಟಿರೋರು ಅಣ್ಣ ತಮ್ಮಗಳರೆಲ್ಲ ಇರ್ತಾರಲ್ಲ, ಅವ್ರಿಗೊಂದು ಪಾತ್ರೆ ತೆಗ್ದಿಕ್ಕು.
ಹ್ಞೂ ಹ್ಞೂ
ಆ ಎರಡು ಹತ್ತು ಸಾವಿರ ರೂಪಾಯಿನಾಗ ಎರಡು ಸಾವಿರ ರೂಪಾಯಿ ಇಟ್ಕೊಂಡಿರ್ತೀಯಲ್ಲ, ಎರಡು ಸಾವಿರ ರೂಪಾಯಿ ದಿಲಿಪಾಷಣ ತಾಂಬ ಕಾದ್ರು ಒಯ್ ಉಂಡು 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 ನಂಗೆ ಸತ್ತು ಬಿಡುವಾಕ ಅಲ್ಲೇ ಟೆನ್ಷನ್ ತಪ್ತು, ಎಲ್ಲ ಇದಾಯ್ತು.
ಹ್ಞೂ ಹ್ಞೂ ಹ್ಞೂ
ಏನಂತ ಐಡಿಯಾ?
ನಿನ್ನ ಯಾವ ಹೊಳೆ ಮೆಟ್ಟುತ್ತಾಣ ನೋಡೇನು ಹೇಳ.
ಯಾಕಣ ಯಾಕಣ
ಎದ್ದೋಗಲ್ಲ ಎದ್ದೋಗಲ್ಲ ಎದ್ದೋಗ ನೀನು.
ಸಾಲ ಕೊಡ್ಬೇಕು ಯಾರ್ಯಾರು ಇರ್ತಾರ ಅಲ್ಲಿ ಇಟ್ಟಿರು ಅದ ಅವ್ನು ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾನಲ್ಲ, ಅದ್ರ ಒಂದ್ ಎರಡು ಸಾವಿರ ವಿಷಯ.
ಹಾಂ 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 ನಗು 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 ಬರ್ದಾಯ್ತಾ? ನಗು ಬರ್ದಾಯ್ತಾ? ಸರಿ ಸರಿ. ಏನು ಅಂತ ಹೇಳೋದಲ್ಲ ಅಮಾಸೆ. ಹಾಂ.